ಜನರಿಗೆ ಸುಳ್ಳು ಹೇಳಿ ಮೋಸ ಮಾಡ್ತಾರೆ ಇವರು. ನಿನಗೆ ಕಾಮನ್ ಸೆನ್ಸ್ ಇಲ್ವಾ? ಬಿಸಿ ಇಲ್ದೇನೋ ಬೇಳೆ ಬಾತ್ ಅಂತ ಅನ್ನು, ಆಗ್ಲಾದ್ರೂ ಒಪ್ಕೋತೀನಿ.
ಸರ್, ಇನ್ನೊಂದ್ಸರಿ ಬಿಸಿ ಮಾಡ್ಕೊ ಬರ್ತೀನಿ sir.
You mean double cook? ಇದ್ರಲ್ಲೇ ಆಲ್ ಗೊತ್ತೀನಿ.
ಕಾರ್ತಿಕ್, ಪ್ಲೀಸ್ ಕಮ್ ಡೌನ್. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನೋಡಿ, ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಕಾಣುವುದು ಕೈಲಾಸ ಭಿನ್ನ ಹೊಕ್ಕು ಅಂತ ಬಸವಣ್ಣವರೇ ಹೇಳಿದ್ದಾರೆ. ಅನ್ನ ದೇವರ ಮುಂದೆ ಅನ್ಯ ದೇವರುಂಟೆ, ಅನ್ನವಿದ್ದರೆ ಪ್ರಾಣವು, ಜಗದೊಳಗೆ ಅನ್ನವೇ ಶ್ರೇಷ್ಠ ಅಂತ ಸರ್ವಜ್ಞರು ಹೇಳಿದ್ದಾರೆ. ಅನ್ನಂ ಪರಬ್ರಹ್ಮ ಸ್ವರೂಪಿ ಅಂತ ಕೂಡ ವೇದ ಹೇಳುತ್ತೆ.